ಒಂದ್ಸಲ ವಿಡಿಯೋ ನೋಡಿ. ಅಲ್ಲಿ ಅಷ್ಟು ಜನ ಇದ್ದಾರೆ ಅಂತ ಅವನಿಗೆ ಪ್ರಜ್ಞೆನೇ ಇಲ್ಲ. ಬೊಗ್ ಬಗ್ಗಿ ನೋಡ್ತಾವನೆ, ಸಾಯ್ತಾವ್ ನಂಗೆ ಅದನ್ನ ನೋಡೋದಕ್ಕೆ. ಥೋ, ಎಂಥ ಜನಗಳಿದಾರಪ್ಪ ಇನ್ನು ಭೂಮಿ ಮೇಲೆ.
ಈ ಭೂಮಿ ಮೇಲೆ ನಿನ್ನಂಥ ಬಿತ್ರಿ ಪಿಲಿಗಳೇ ಇರ್ಬೇಕಾರೆ ಇನ್ನು ಅವನು ಪಾಪ ಇನ್ನೇನು ಮಾಡ್ತವನೆ? ಅವನಿಗೆ ನೋಡೋಕ್ಕಂತೂ ಡೈರೆಕ್ಟಾಗಿ ನೋಡೋಕ್ಕಂತೂ ಅದೃಷ್ಟ ಇಲ್ಲದೆ ಇರ್ಬೋದು, ಬಟ್ ಆದರೆ ಹಂಗಾರು ನೋಡ್ತವನೆ. ನೀನು ಅವನ್ನ ನೋಡ್ತಿದ್ಯಾ ಅಂದಮೇಲೆ ನೀನು ಇನ್ನೆಂಥ ಬರ್ಗೆಟ್ ನಿಂತಿದೀಯಾ?
Wait for it.
ಅಣ್ಣ, ಸಖತ್ತಾಗಿ ದಂಗ್ತೀಯ ಕಾರಣ ಕಳ್ಮಿಂಡ್ರಿ ಕಾರಣ ನೀನು. ಅಯ್ಯೋ ತಗಡೆ, ಮಹಾಕುಂಭ ಮೇಳ ಏನು ವರ್ಷಕ್ಕೆ ಒಂದ್ಸತಿ ನಡೆಯುತ್ತೆ ಅಂತ ಮಾಡಿದ್ದೀರಪ್ಪ? ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸತಿ ನಡೆಯೋದು. ಅದ್ರೊಳಗೂ I A S officer ರುದ್ರಾಕ್ಷಿ ಮರ ಥರ ಹೋಗಿರೋದು. ಅಬಾ ಬಾ ಬಾ ಲೇ, ನಂಬಕ್ ಸ್ವಲ್ಪ ರಿಯಲ್ ಆಗಿ ಯಾರು ತೋರಿಸ್ರು, ಅದನ್ನಾರು ನಂಬ್ತಾರೆ. ಯಾವುದೋ ಫೇಸ್ಗಳಿಗೆ ಬಾಡಿಗಳಿಗೆ ಮಖ ಕುಣಿಸ್ಬಿಟ್ಟು ಅದನ್ನೇ ಹಾಕಿ I A S officer ಅಂತ ಪುಂಗ್ ಎಳಿತೀರಪ್ಪ.